ಕಾಡುಗೊಲ್ಲರ ಸಂಘ ಹಾಗೂ ಕಾಡುಗೊಲ್ಲರ ಸಂಘ ವತಿಯಿಂದ, ಸಿರಾ ಘಟಕ ವತಿಯಿಂದ ನಮ್ಮ ಸಿರಾ ತಾಲೂಕಿನ ಎಲ್ಲ ಕಾಡುಗೊಲ್ಲ ಬಂಧು ಮುಖಂಡತ್ವದಲ್ಲಿ ಹಾಗೂ ನಮ್ಮ ರಾಜ್ಯ ಅಧ್ಯಕ್ಷರಾದ ರಾಜಣ್ಣವರ ಒಂದು ಮುಖಂಡತ್ವದಲ್ಲಿ ಈ ಒಂದು ಸಭೆಯನ್ನು ಆಯೋಜನೆ ಮಾಡಲಾಗಿದೆ. ಈ ಎಲ್ಲ ನಮ್ಮ ಒಂದು ಸಭೆಗೆ ಎಲ್ಲ ನಮ್ಮ ಮುಖಂಡರ ಒಂದು ತೀರ್ಮಾನವನ್ನು ತೆಗೆದುಕೊಂಡು ಈ ಒಂದು ಪ್ರತಿಭಾ ಪುರಸ್ಕಾರವನ್ನು ಆಯೋಜನೆ ಮಾಡ್ಬೇಕಂತೇಳಿ ಎಲ್ಲ ಮುಖಂಡರ ಒಂದು ತೀರ್ಮಾನದಂತೆ ನಮ್ಮ ಸಿರಾ ತಾಲೂಕಿನ ಕಾಡುಗೊಲ್ಲ ಬಂಧು ಮಕ್ಕಳಿಗೆ, ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗೆ 80% ಇಂದ ಮೇಲ್ಪಟ್ಟು ಬಂದವರಿಗೆ ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಳ್ಬೇಕಂತ ಹೇಳಿ ಒಂದು ತೀರ್ಮಾನ ಮಾಡಿದ್ದಾರೆ ಎಲ್ಲ ಸೇರಿ. ಆ ಒಂದು ದೃಷ್ಟಿಯಿಂದ ಎಲ್ಲ ನಮ್ಮ ಕಾಡುಗೊಲ್ಲ ಬಂಧು ಮಕ್ಕಳುಗಳು 80% ಇಂದ ಮೇಲ್ಪಟ್ಟವರು ದಾಖಲಾತಿಯನ್ನು ಕೊಡಬೇಕಾಗುತ್ತೆ. ದಾಖಲಾತಿ ಅಂದ್ರೆ ಒಂದು marks card xerox, Aadhaar card ಮತ್ತೆ ಫೋಟೋ, ಒಂದು ಮೊಬೈಲ್ ನಂಬರು. ಈ ನಮ್ಮ ಸಿರಾ ತಾಲೂಕಿನ ಬುಕ್ಕಾಪಟ್ಟಣ ಸರ್ಕಲ್ನಲ್ಲಿ ಜಾಮಿಯಾ ಮಸೀದಿಯಲ್ಲಿ ಬೋರ್ಡ್ ಹಾಕಿದೀವಿ, ಕಾಡುಗೊಲ್ಲರ ಸಂಘ ಅಂತ ಹೇಳಿ ಬೋರ್ಡ್ ಇದೆ ಆಫೀಸ್ ಹತ್ರ, ರೂಮ್ ನಂಬರ್ 52. ಈ ರೂಮ್ ನಂಬರ್ 52 ಯಾವಾಗಲೂ ಬಾಗಿಲು ತೆರೆದಿರುತ್ತೆ. ಹಾಗೂ ಮತ್ತು ಕಾರ್ಯದರ್ಶಿಗಳು, ಅಧ್ಯಕ್ಷರು, ಮತ್ತೆ ನಮ್ಮನ್ನೊಬ್ಬ ಹುಡುಗ ಇದ್ದಾನೆ ಇಲ್ಲಿ, ಅವನ ಕೈಗೆ ಅರ್ಜಿ ತಲುಪಿಸಿದ್ರೆ ನಾವು ಮುಂದಿನ ದಿನಾಂಕವನ್ನು ನಿಗದಿ ಮಾಡ್ತೀವಿ. ಯಾವತ್ತು ನಾವು ಆ ಒಂದು ಆಯೋಜನೆ ಮಾಡ್ತೀವಿ, ಕಾರ್ಯಕ್ರಮನ ನಿಗದಿ ಮಾಡ್ತೀವಿ. ಅಂತಹ ದಿನ ಮಕ್ಕಳು ಮತ್ತು ತಂದೆ ತಾಯಿಗಳು ಎಲ್ಲ ಕಾಡುಗೊಲ್ಲ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಕಾರ್ಯವನ್ನು ಯಶಸ್ವಿ ಮಾಡಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣ್ತಕ್ಕಂಥ ನಂಬರ್ಗೆ ನೀವು ಕಾಲ್ ಮಾಡಬೇಕಾಗುತ್ತೆ.
ತಾಲೂಕು ಕಾಡುಗೊಲ್ಲ ಸಂಘದ ವತಿಯಿಂದನ ಏನು ಶೈಕ್ಷಣಿಕವಾಗಿ ಮತ್ತು ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಒಂದು ಕಾಡುಗೊಲ್ಲ ಸಮಾಜ ಒಂದು ಶೈಕ್ಷಣಿಕವಾಗಿ ಒಂದು ಪ್ರೋತ್ಸಾಹ ನೀಡಲಿಕ್ಕೋಸ್ಕರನ ಆ ಒಂದು ಸಮಾಜದಲ್ಲಿ ವಿದ್ಯಾಭ್ಯಾಸದ ಮಾಡ್ತಕ್ಕಂಥ ಸಂಖ್ಯೆಯನ್ನ ಹೆಚ್ಚು ಮಾಡ್ಲಿಕ್ಕೋಸ್ಕರ ಮತ್ತೆ ವಿದ್ಯಾಭ್ಯಾಸ ಮಾಡ್ತಿರೋರ್ಗೆ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ನೀಡ್ಲಿಕ್ಕೋಸ್ಕರ ಒಂದು ಪ್ರತಿಭಾ ಪುರಸ್ಕಾರವನ್ನ ಹಮ್ಮಿಕೊಳ್ಳಲಾಗಿದೆ. ಅದಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಎಲ್ಲ ಹಿರಿಯರು ಸೇರ್ಕೊಂಡು ಅದಕ್ಕೊಂದು ನಿರ್ಣಯವನ್ನು ಮಾಡಲಾಗಿದೆ. ಹಾಗಾಗಿನ ಆ ಪ್ರತಿಭಾ ಪುರಸ್ಕಾರ ಸಂಬಂಧಪಟ್ಟಂಗೆ ಈಗಾಗ್ಲೇನೆ ನಮ್ಮ ಹಿರಿಯರು ಈ ಒಂದು ಮಾಧ್ಯಮದ ಮೂಲಕ ಎಲ್ಲ ಮಾಹಿತಿಯನ್ನು ಸಹ ಕೊಟ್ಟಿದ್ದಾರೆ. ಹಾಗಾಗಿನ ಈ ತರದ್ದೊಂದು ಔಚಿತ್ಯಬದ್ಧವಾಗಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮವನ್ನ ಯಾರು ಮಿಸ್ ಮಾಡ್ಕೊಂಡಂಗೆ ನಾವ್ಯಾರು ನಮ್ಮ ಸಮಾಜದಲ್ಲಿ 2023-24ನೇ ಸಾಲಿನಾಗೆ ಹೈಸ್ಕೂಲಲ್ಲಿ ಯಾವುದೇ ಸ್ಕೂಲಲ್ಲಿ ಓದಿರ್ಲಿ, ನಮ್ಮ ತಾಲೂಕ್ನವರು ತುಮಕೂರಲ್ಲಿ ಓದಿರ್ಬೋದು, ಬೆಂಗಳೂರಲ್ಲಿ ಓದಿರ್ಬೋದು, ಅಥವಾ ಬೇರೆ ಬೇರೆ ಜಿಲ್ಲೆನಲ್ಲೂ ವಿದ್ಯಾಭ್ಯಾಸ ಮಾಡಿರ್ಬೋದು, ರೆಸಿಡೆನ್ಷಿಯಲ್ ಸ್ಕೂಲಲ್ಲೂ ಸಹ ಹೊರಗಡೆ ಹೋಗಿ ವಿದ್ಯಾಭ್ಯಾಸ ಮಾಡಿರ್ಬೋದು. ಅವರು ಶಿರಾ ತಾಲೂಕ್ನವರಾಗಿರ್ಬೇಕು ಮೂಲತಃ. ಅವರು ಬಂದು ಇಲ್ಲಿ ಏನು 80% ಮೇಲ್ಪಟ್ಟು ಯಾರು ಈ ಒಂದು ಶೈಕ್ಷಣಿಕ ಸಾಲಿನಲ್ಲಿ ತೇರ್ಗಡೆ ಆಗಿರ್ತಾರೆ, ಅವ್ರು ಬಂದು ಇಲ್ಲಿ ಪ್ರತಿಭಾ ಪುರಸ್ಕಾರಕ್ಕೆ ನೋಂದಣಿಯನ್ನ ಮಾಡ್ಕೊಬೇಕು. ಅದು SSLC ಮತ್ತು PUC ವಿದ್ಯಾರ್ಥಿಗಳಿಗೆ ಈ ಒಂದು ಅವಕಾಶ ಇರುತ್ತೆ. ಹಾಗಾಗಿನ ಇದಕ್ಕೆ ಸಂಬಂಧಪಟ್ಟಂಗೆ ಆಯಾ ಪೋಷಕರಿರ್ಬೋದು, ಮತ್ತೆ ಆಯಾ ಸಂಬಂಧಿಕರಿರ್ಬೋದು, ಮತ್ತೆ ಸಮಾಜದ ಇತರೆ ಬಂಧುಗಳು ಯಾರ್ಯಾರು ಈ ಮಾಧ್ಯಮದ ಮೂಲಕ ನಾವು ನೋಡ್ತಿದ್ದೀವಿ, ಯಾರ್ಯಾರು ಈ ಮಾಧ್ಯಮದ ಮೂಲಕನ ವಿಷಯ ತಲುಪುತ್ತೆ, ಅವ್ರೆಲ್ರೂ ಸಹ ಈ ಒಂದು ಪ್ರತಿಭಾ ಪುರಸ್ಕಾರಕ್ಕೆ ತನ್ನ ತನ್ನ ಊರಲ್ಲಿರ್ತಕ್ಕಂಥ ಮಕ್ಳಿರ್ಬೋದು, ನಮ್ಮ ತಾಲೂಕಲ್ಲಿರ್ತಕ್ಕಂಥ ತೇರ್ಗಡೆ ಆಗಿರ್ತಕ್ಕಂಥ ಮಕ್ಳುಗಳಿಗೆ ವಿಷಯ ತಿಳಿಸ್ಬೇಕು ಪೇರೆಂಟ್ಸ್ಗಳಿಗೆ. ಅವ್ರಿಗೆ ನೋಂದಣಿ ಮಾಡ್ಕೊಂಡು ಮತ್ತೆ ಆ ನೋಂದಣಿ ಆದ ನಂತರನ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದ ಒಂದು ಸಮಯ, ದಿನಾಂಕ ಮತ್ತು ಸ್ಥಳವನ್ನ ಸಂಘದಿಂದ ತಿಳಿಸ್ತಾರೆ. ತಿಳಿಸಿದ ನಂತರ ಅವತ್ತು ಬಂದು ಆ ಸಭೆನಲ್ಲಿ ಎಲ್ಲ ಗಣ್ಯಾತಿ ಗಣ್ಯರಿಂದನ ಪ್ರತಿಭಾ ಪುರಸ್ಕಾರವನ್ನ ಸ್ವೀಕಾರ ಮಾಡಬೇಕು. ಆ ಸ್ವೀಕಾರ ಮಾಡಿದ ನಂತರನ ಇನ್ನೊಂದಷ್ಟು ಶಿಕ್ಷಣ ಮಾಡ್ಲಿಕ್ಕೆ ಎಲ್ರಿಗೂ ಪ್ರೋತ್ಸಾಹ ನೀಡಬೇಕು ಅಂತ ಅಂದು ಈ ಮಾಧ್ಯಮದ ಮೂಲಕ ನಾನು ಮನವಿ ಮಾಡ್ಕೊಂಡು ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ರಿಗೂ ಧನ್ಯವಾದ.
ಸಮಸ್ತ ಶಿರಾ ತಾಲೂಕಿನ ಕಾಡುಗೊಲ್ಲ ಬಂಧುಗಳಿಗೆ ನಮಸ್ಕಾರ. ಬಂಧುಗಳೇ, ಕರ್ನಾಟಕ ರಾಜ್ಯ ಕಾಡುಗೊಲ್ಲರ ಸಂಘದ ವತಿಯಿಂದ ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾದಂಥ ರಾಜಣ್ಣವರ ನೇತೃತ್ವದಲ್ಲಿ ಇವತ್ತು 40 ತಾಲೂಕು 12 ಜಿಲ್ಲೆಯಲ್ಲಿ ನಾವತ್ತು ಒಂದು ST ಮೀಸಲಾತಿ ಹೋರಾಟ ಮತ್ತು ಹಕ್ಕೊತ್ತಾಯ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತಿಭಾ ಪುರಸ್ಕಾರವನ್ನ ಪ್ರತಿ ತಾಲೂಕಲ್ಲೂ ನಮ್ಮ ರಾಜಣ್ಣ ನೇತೃತ್ವದಲ್ಲಿ ಮಾಡ್ಕೊಂಡ್ಬಂದಿರೋದು. ಇವತ್ತು ಹಿರಿಯೂರು, ಸಿರಾ ಎರಡು ಮಾಡಿರಲಿಲ್ಲ. ಇವತ್ತು ಮೊನ್ನೆ ತಾನೇ ಭಾನುವಾರ ಹಿರಿಯೂರಲ್ಲೂ ನಾವು ಪ್ರತಿಭಾ ಪುರಸ್ಕಾರವನ್ನು ಮಾಡಿ ಯಶಸ್ವಿ ಆಗಿದ್ದೀವಿ. ಮತ್ತೆ ಈಗ ಸಿರಾ ತಾಲೂಕಿನಲ್ಲಿ ಇವತ್ತು ಒಂದು ಸಭೆ ಕರೆದು ನಮ್ಮೆಲ್ಲ ರಾಜ್ಯ ಮುಖಂಡರುಗಳು ಏನು ನಮ್ಮ ತಾಲೂಕು ಮುಖಂಡರುಗಳು ಏನಿದ್ದಾರೆ ಎಲ್ಲ ಸೇರ್ಕೊಂಡು ಒಂದು ಸಭೆ ಮಾಡಿ ಇವತ್ತು ನಮ್ಮ ತಾಲೂಕಿಗೆ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ SSLC PUC ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ಒಂದು ಪ್ರತಿಭಾ ಪುರಸ್ಕಾರ ಮಾಡಬೇಕು ಅಂತ ಹೇಳಿ ಒಂದು ತೀರ್ಮಾನ ಮಾಡ್ಕೊಂಡು ನಮ್ಮ ರಾಜ್ಯಾಧ್ಯಕ್ಷರ ಒಂದು ನೇತೃತ್ವದಲ್ಲಿ, ರಾಜಣ್ಣವರ ಒಂದು ನೇತೃತ್ವದಲ್ಲಿ ಇವತ್ತು ನಾವು ಒಂದು ಸಭೆ ಮಾಡಿ ತೀರ್ಮಾನ ಮಾಡಿದೀವಿ. 20ನೇ ತಾರೀಕು ಇದೇ ತಿಂಗಳು 20ನೇ ತಾರೀಕು ಕೊನೆ ದಿವಸ ಆದ್ರಿಂದ ಎಲ್ಲ SSLC PUC ವಿದ್ಯಾರ್ಥಿನಿಯರು ನಮ್ಮ ಜಾಮಿಯಾ ಮಸೀದಿ ಕಾಂಪ್ಲೆಕ್ಸ್ ರೂಮ್ ನಂಬರ್ 52ಕ್ಕೆ ಬಂದು ನಮ್ಮ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳನ್ನ ಸಂಪರ್ಕಿಸಿ ಅರ್ಜಿಗಳನ್ನ ಸ್ವೀಕರಿಸ್ತಾರೆ. ಬಂದು ಕೊಟ್ಟು ಮತ್ತು ನಮ್ಮ ಅವತ್ತು ನಾವೇನು ಮುಂದಿನ ದಿನಗಳಲ್ಲಿ ನಿಮ್ಗೆ ನಾವು ಒಂದು ಡೇಟ್ ಅನ್ನ ತಿಳಿಸ್ತೀವಿ, ಯಾವತ್ತು ನಾವು ಆಯೋಜನೆ ಮಾಡ್ತೀವಿ ಅಂತ. ಆ ಡೇಟ್ಗೆ ನೀವೆಲ್ಲರೂ ನಮ್ಮ ತಾಲೂಕಿನ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು 80% ಮೇಲ್ಪಟ್ಟವರು ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬಂದು ಭಾಗವಹಿಸಿ ಒಂದು ನಿಮ್ಮ ಒಂದು ನಮ್ಮ ಏನು ನಾವು ನಿಮ್ಮನ್ನು ಪುರಸ್ಕರಿಸ್ತೀವಿ, ಅದಕ್ಕೆಲ್ಲ ಭಾಗವಹಿಸಿ ನಾವೆಲ್ಲ ಸಭೆಯನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ತಮ್ಮೆಲ್ಲರಿಗೂ ನಾನು ಕೇಳ್ಕೊಳ್ತಾ ನಾನು ಒಂದೆರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ನನ್ನ ಆತ್ಮೀಯ ಶಿರಾ ತಾಲೂಕು ಕಾಡುಗೊಲ್ಲ ಬಂಧುಗಳೇ, ಶಿರಾ ತಾಲೂಕು ಕಾಡುಗೊಲ್ಲ ಘಟಕದ ವತಿಯಿಂದ, ಸಂಘದ ಘಟಕದ ವತಿಯಿಂದ 80% ಅಧಿಕ ಮತ ಏನು ಪರ್ಸೆಂಟೇಜ್ ಪಡೆದಿರುವಂತ ಮಕ್ಕಳು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಮ್ಮ ಸಂಘದಿಂದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಆಯೋಜಿಸಿದೆ. ಆದ್ರಿಂದ ದಿನಾಂಕ 20ನೇ ತಾರೀಕು ಒಳಗಡೆ ಎಲ್ರೂ ನಮ್ಮ ಎಲ್ಲ ಕಾಡುಗೊಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇದು ಏನು ಜಾಮಿಯಾ ಮಸೀದಿ, ಬುಕ್ಕಾಪಟ್ಟಣ ಸರ್ಕಲ್, ರೂಮ್ ನಂಬರ್ 52, ಇಲ್ಲಿ ನಮ್ಮ ಸಂಘದ ಕಾರ್ಯದರ್ಶಿಗಳು, ಅಧ್ಯಕ್ಷರು ಇರ್ತಾರೆ. ಬಂದು ಎಲ್ರೂ ತಮ್ಮ ಮಾರ್ಕ್ಸ್ ಕಾರ್ಡ್ಗಳನ್ನ ತಲುಪಿಸಿ ನಿಮ್ಮ ಮುಂದೆ ಒಳ್ಳೆ ಮೆರಿಟ್ ಬರಂತ ವಿದ್ಯಾರ್ಥಿಗಳಿಗೆ ಒಳ್ಳೇದಾಗುತ್ತೆ. ದಯಮಾಡಿ ಎಲ್ಲಾ ತಾಯಿ ತಂದೆಗಳನ್ನು ಕರ್ಕೊಂಬಂದು ಫಂಕ್ಷನ್ ದಿನ ಆ ಫಂಕ್ಷನ್ ಯಶಸ್ವಿ ಮಾಡ್ಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.